ಮೂಗಿನ ಸರ್ಜರಿ ಆದಾಗ ಸಾಮಾನ್ಯವಾಗಿ ಕೇಳುವ ಪ್ರಶ್ನೆಗಳು. ನನ್ನ ಮೂಗಿನ ಮೇಲೆ ಏನಾದರೂ ಮಾರ್ಕ್ಗಳಾಗ್ಬೋದಾ?
ನಾನು ಮಾಡೋ ಸರ್ಜರಿ ಎಂಡೋಸ್ಕೋಪಿಕ್ ಸರ್ಜರಿ ಆಗಿರ್ತದೆ. ಸೊ ಎಂಡೋಸ್ಕೋಪಿಕ್ ಸರ್ಜರಿಯಿಂದ ಒಂದು ಬ್ಯಾಂಡೇಜ್ ಇರಲ್ಲ, ಒಂದು ಕಟ್ಟಿರಲ್ಲ ಫೇಸ್ ಮೇಲೆ, ಒಂದು ಸ್ಕಾರ್ ಇರಲ್ಲ. ಸೊ ಎಲ್ಲ ಮೂಗು ಒಳಗಡೆಯಿಂದನೇ ಆಗ್ತದೆ, ಒಂದು ಏನೂ ಗೊತ್ತಾಗಲ್ಲ ಸರ್ಜರಿ.
ಎಂಡೋಸ್ಕೋಪಿಕ್ ಸರ್ಜರಿ ಅಂದರೆ ಏನು ಡಾಕ್ಟರ್?
ಎಂಡೋಸ್ಕೋಪಿಕ್ ಸರ್ಜರಿ ಅಂದರೆ ಒಂದು ಟ್ಯೂಬ್ ಥರ ರಾಡ್ ಇರ್ತದೆ, ಅದು ಮೂಗೊಳಗಡೆ ಹಾಕಿ ಅದು ದೊಡ್ಡ ಸ್ಕ್ರೀನಲ್ಲಿ ನೋಡಿಕೊಂಡು ಮೂಗು ಒಳಗಡೆಯಿಂದನೇ ಆಪ್ರೇಷನ್ ಮಾಡಿ ನಿಮ್ಮ ಪ್ರಾಬ್ಲಮ್ಗಳನ್ನ ಸರಿ ಮಾಡಿ ಕೊಡೋದು ಎಂಡೋಸ್ಕೋಪಿಕ್ ಸರ್ಜರಿ.
ಚಿಕಿತ್ಸೆಗಿಂತ ಮುಂಚೆ ಯಾವ ಸ್ಟೆಪ್ಸ್ನ ನಾನು ತಗೋಬೇಕಾಗತ್ತೆ?
ಸೊ ಸರ್ಜರಿಗೆ ಮುಂಚೆ ನೀವು ನನ್ನ ಬಂದು ಭೇಟಿಯಾಗಿರ್ತೀರ ಆರ್ ಫೋನಲ್ಲಿ ಮಾತಾಡಿರ್ತೀರ. ಸೊ ನಾನು ಆವಾಗ ನಿಮಗೆ CT scan ಮಾಡಿಸಿ ಅಂತ ಹೇಳಿರ್ತೀನಿ. CT scanning ಮಾಡಾದಮೇಲೆ ಆ CT ಸ್ಕ್ಯಾನಲ್ಲಿ ಏನೇನು ಪ್ರಾಬ್ಲಮ್ ಇದೆ ಅಂತ ನಮ್ಮ ಟೀಮ್ ಡಾಕ್ಟರ್ಗಳು ಇಲ್ಲದ್ರೆ ನಾನು ಹೇಳಿರ್ತೀನಿ. ಸೊ ಆ CT scan ನೋಡಿಕೊಂಡು ನಾನು ಒಳಗಡೆ ಸರ್ಜರಿ ಮಾಡ್ತೀನಿ. So before surgery blood test ಎಲ್ಲ ಹೇಳಿರ್ತೀವಿ. ಆ ಬ್ಲಡ್ ಟೆಸ್ಟ್ ಎಲ್ಲ ಮಾಡಿಸಿ ಒಂದು ಅಡ್ಮಿಟ್ ಆಗಬೇಕಾಗ್ತದೆ.
ಮೂಗಿನಿಂದ ರಕ್ತ ಸೋರಿದ್ರೆ ಚಿಕಿತ್ಸೆ ಆದಮೇಲೆ ಏನು ಮಾಡಬೇಕಾಗತ್ತೆ?
ಮೂಗಿಂದ ಸರ್ಜರಿ, ನಾನು ಎಂಡೋಸ್ಕೋಪಿಕ್ ಸರ್ಜರಿ ಆದಮೇಲೆ ಒಂದು 2ರಿಂದ 3 ದಿವಸ ಮೂಗಿಂದ ರಕ್ತ ಬರ್ತದೆ. ಅದು ಸಾಮಾನ್ಯ, ಅದೇನು ಭಯ ಬೀಳೋದೇನಿಲ್ಲ. ಅಕಸ್ಮಾತ್ ಒಂದು ವೇಳೆ ಸ್ವಲ್ಪ ಜಾಸ್ತಿ ಬಂತು ಅಂದರೆ ಮೂಗನ್ನು ಹಿಂಡ್ಕೊಂಡು ಹಿಂಗೆ ತಲೆ ಬಗ್ಸಿ ಬಾಯಿಂದ ಉಸಿರಾಡಬೇಕು. 2 ನಿಮಿಷ ಹಾಗೆ ಗಟ್ಟಿಯಾಗಿ ಹಿಡ್ಕೊಂಡಿರಬೇಕು. ಆವಾಗ ಬ್ಲೀಡಿಂಗ್ ಫುಲ್ ಸ್ಟಾಪ್ ಆಗೋಗ್ತದೆ. ಭಯ ಬೀಳೋದು ಏನೂ ಇಲ್ಲ. ಇನ್ ಕೇಸ್ ಇನ್ನು ಜಾಸ್ತಿ ಏನಾದರೂ ಪ್ರಾಬ್ಲಮ್ ಇದ್ದರೆ ಅಲ್ಲಿ ನೀವು ಅಡ್ಮಿಟ್ ಆದಾಗ ನಿಮ್ಮ ಡಾಕ್ಟರ್ಗಳು, ಡ್ಯೂಟಿ ಡಾಕ್ಟರ್ಸ್ ಇರ್ತಾರೆ ಮತ್ತು ನರ್ಸ್ಗಳಿರ್ತಾರೆ. ಅವ್ರಿಗೆ ಹೇಳಿದರೆ ಅವ್ರು ನೋಡಿಬಿಟ್ಟು ಅಕಸ್ಮಾತ್ ಏನೋ ಪ್ರಾಬ್ಲಮ್ ಇದೆ ಅಂದರೆ ನನಗೆ ಇನ್ಫಾರ್ಮ್ ಮಾಡ್ತಾರೆ, ನಾನು ಬಂದು ನೋಡ್ತೀನಿ ನಿಮಗೆ.
ಮೂಗು ಕಟ್ಕೊಂಡ್ರೆ ಏನು ಮಾಡಬೇಕು?
ಸರ್ಜರಿ ಆದಮೇಲೆ ಮೂಗು ಕಟ್ಕೊಳ್ತದೆ, ಯಾಕೆಂದರೆ ಅದು ಬ್ಲಡ್ ಹೆಪ್ಪು ಕಟ್ಟಿರ್ತದೆ, ರಕ್ತ ಹೆಪ್ಪು ಕಟ್ಟಿರ್ತದೆ ಒಳಗಡೆ. ಅದರಿಂದ ಮೂಗು ಉಸಿರಾಡೋದು ಸ್ವಲ್ಪ ಕಷ್ಟ ಆಗಿರ್ತದೆ. ಮೂಗು ಒಳಗಡೆ ಸ್ಪ್ಲಿಂಟ್ಸ್ ಅನ್ನೋದು ಹಾಕಿರ್ತೀನಿ. ಆ ಸ್ಪ್ಲಿಂಟ್ಸ್ ಇರೋವರೆಗೂ ಸ್ವಲ್ಪ ನಿಮಗೆ ಬ್ಲಾಕ್ ಸೆನ್ಸೇಷನ್ ಇರ್ತದೆ. ಅದು ನಾನು ಸಾಮಾನ್ಯವಾಗಿ 7 ದಿವಸ ಆದಮೇಲೆ ತೆಗಿತೀನಿ. ತೆಗೆದಾದ್ಮೇಲೆ ನಿಮಗೆ ಮೂಗಲ್ಲಿ ಉಸಿರಾಡೋದೆಲ್ಲ ಫುಲ್ ಬೆಟರ್ ಆಗುತ್ತೆ.
ಚಿಕಿತ್ಸೆಯ ನಂತರ ಎಷ್ಟು ಸತಿ ನಿಮ್ಮನ್ನು ಭೇಟಿ ಆಗಬೇಕಾಗತ್ತೆ? ಯಾವಾಗ ಭೇಟಿ ಆಗಬೇಕಾಗತ್ತೆ?
ಸರ್ಜರಿ ಆದಮೇಲೆ ನನ್ನ ಒಂದು ವಾರ ಆದಮೇಲೆ ಭೇಟಿ ಆಗ್ತೀರಾ. ಆ ಟೈಮಲ್ಲಿ ನಾನು ಒಳಗಡೆ ಸ್ಪ್ಲಿಂಟ್ ಹಾಕಿರೋದನ್ನ ಹೊರಗಡೆ ತೆಗಿತೀನಿ.
ಅದಾದಮೇಲೆ 2 ವಾರ ಆದಮೇಲೆ ಎಂಡೋಸ್ಕೋಪಿ ಮಾಡೋಕೆ ಕರಿತೀನಿ. ಅವಾಗ ಒಳಗಡೆ ಹೆಂಗೆ ಹೀಲ್ ಆಗಿದೆ, ಹೆಂಗೆ ಚಿಕಿತ್ಸೆ ಚೆನ್ನಾಗಿ ಆಗಿದೆಯಾ ಇಲ್ವಾ, ಏನಾದರೂ ಬ್ಲಡ್ ಕ್ಲಾಟ್ಸ್ ಇದೆಯಾ, ಇಲ್ಲದ್ರೆ ಪಸ್ ಏನಾದರೂ ಇದೆಯಾ ಅಂತ ನೋಡ್ತೀನಿ. ಅದಾದಮೇಲೆ ತಿರ್ಗಾ 2 ತಿಂಗಳಾದಮೇಲೆ ಬಂದು ಒಂದು ಸರ್ತಿ ತೋರಿಸ್ತೀರ. ಅವಾಗ ಫೈನಲ್ ಹೀಲಿಂಗ್ ಹೆಂಗಾಗಿದೆ ಅಂತ ನೋಡ್ತೀನಿ. ಅದು ನೋಡಿಕೊಂಡು ಅದು ನಾನು ವಾಶ್ ಹೇಳ್ಕೊಟ್ಟಿರ್ತೀನಲ್ಲ, ಆ ವಾಶ್ನ ಕಂಟಿನ್ಯೂ ಮಾಡೋದಾ ಬೇಡವಾ, ಎಷ್ಟು ಸರ್ತಿ ಮಾಡಬೇಕು, ಎಷ್ಟು ಸರ್ತಿ ಹೆಂಗೆ ನೋಡ್ಕೊಬೇಕು ಅಂತ ಅದು ನೋಡಿ ನಾನು ಹೇಳ್ತೀನಿ.
ಸೊ ನೇಸಲ್ ವಾಶ್ ಅಂದರೆ ಏನು? ಅದನ್ನು ಎಷ್ಟು ಸತಿ ಮಾಡಬೇಕಾಗುತ್ತೆ?
ಸೊ ನೇಸಲ್ ವಾಷಿಂಗ್ ಅಂದರೆ ಅದು ಡಿಸ್ಚಾರ್ಜ್ ಆಗೋ ಟೈಮಲ್ಲಿ ನಿಮಗೆ ಒಂದು ಸ್ಟಾರ್ಟರ್ ಕಿಟ್ ಅಂತ ಕೊಟ್ಟಿರ್ತೀವಿ. ಆ ಸ್ಟಾರ್ಟರ್ ಕಿಟ್ ನಲ್ಲಿ ಒಂದು ಬಾಟಲ್ ಇರ್ತದೆ ಮತ್ತು ಸ್ಯಾಶೆಟ್ಸ್ ಇರ್ತದೆ ಪೌಡ್ರು. ಸೊ ಆ ಪೌಡ್ರ್ ಜೊತೆಗೆ ಇನ್ನೊಂದು ಟ್ಯಾಬ್ಲೆಟ್ ಒಂದು ಹೇಳ್ಕೊಟ್ಟಿರ್ತೀವಿ. ಅದು ಪೌಡ್ರ್ ಮಾಡಿಬಿಟ್ಟು ಆ ಟ್ಯಾಬ್ಲೆಟ್ನ ಆ ಪೌಡ್ರ್ ಜೊತೆ ಮಿಕ್ಸ್ ಮಾಡಿ ಅದು ಬಾಟ್ಲಲ್ಲಿ 200 ml ಲೆವೆಲ್ವರೆಗೂ ನೀರು ಹಾಕಿಬಿಟ್ಟು, RO ನೀರು, ಫಿಲ್ಟರ್ ನೀರು ಸ್ವಲ್ಪ ಕುದಿಸ್ಬಿಟ್ಟು ತಣ್ಣಗೆ ಮಾಡಿ ಅದಕ್ಕೆ ಹಾಕಿ ಮೂಗಲ್ಲಿ ವಾಶ್ ಮಾಡಬೇಕು. ಆ ವಾಶ್ ಮಾಡಿದಾಗ ಒಳಗಡೆ ಕಟ್ಟಿರೋದೆಲ್ಲ ಬ್ಲಡ್ ಕ್ಲಾಟ್ಸು ಮತ್ತು ಏನಾದರೂ ಪಸ್ ಅಂದರೆ ಎನಿ ಫಂಗಸ್ ಏನಾದರೂ ಇದ್ದರೆ ಅದೆಲ್ಲ ಹೊರಗಡೆ ಬರ್ತದೆ, ನಿಮಗೆ ಆರಾಮ ಅನಿಸ್ತದೆ.
ಸೈನಸ್ ಸರ್ಜರಿಯಿಂದ ಯಾವ್ಯಾವ ಥರ ನೆಮ್ಮದಿನ ನಾವು ಪಡ್ಕೋಬೋದು?
ನಿಮಗೆ ಮೋಸ್ಟ್ ಪ್ರಾಬಬ್ಲಿ ತಲೆನೋವು, ಶೋಲ್ಡರ್ ಪೇನು, ಮೂಗು ಕಟ್ಟೋದು, ಸೀನ್ ಬರೋದು, ಬ್ಯಾಕ್ ಪೇನು, ಅಲರ್ಜಿ ಆಗೋದು, ಗೊರಕೆ ಹೊಡೆಯೋದು, ತೂಕ ಜಾಸ್ತಿ ಆಗೋದು, ಹೆಂಗಸರಲ್ಲಿ ಪೀರಿಯಡ್ಸ್ ಬರೋದು, ಅದರಿಂದ ನೋವು ಆಗೋದು, ಅದೆಲ್ಲ ಕಮ್ಮಿ ಆಗುತ್ತದೆ, ಫುಲ್ ಸ್ಟಾಪ್ ಆಗೋಗ್ತದೆ.
ಸರ್ಜರಿಯ ನಂತರ ನನ್ನ ನೋವು ಕಡಿಮೆ ಮಾಡೋಕ್ಕೆ, ಸಿಂಪ್ಟಮ್ಸ್ ಕಡಿಮೆ ಮಾಡೋಕ್ಕೆ ಏನು ಮಾಡ್ಬೋದು?
ಸರ್ಜರಿ ಆದಮೇಲೆ ನೀವು ವಾಶ್ ಕರೆಕ್ಟಾಗಿ ಮಾಡ್ತಾ ಇದ್ದರೆ ನಿಮಗೆ ಪ್ರಾಬ್ಲಮ್ಸ್ ಏನೂ ಇರಲ್ಲ. ವಾಷಿಂಗ್, ಮೂಗನ್ನು ಕ್ಲೀನಾಗಿ ಇಟ್ಕೊಂಡು ವಾಶ್ ಮಾಡೋದು ವೆರಿ ವೆರಿ ಇಂಪಾರ್ಟೆಂಟು. ಅದು ಮಾಡಿಲ್ಲ ಅಂದರೆ ಪ್ರಾಬ್ಲಮ್ ಆಗ್ತದೆ.
ಸರ್ಜರಿಯ ನಂತರ ನನಗೆ ಯಾವ ಸಿಂಪ್ಟಮ್ಸ್ ಇದ್ದರೆ ನಾನು ಡಾಕ್ಟರ್ ಹತ್ರ ಬರಲೇಬೇಕು ಅಥವಾ ಯಾವ ಸಿಂಪ್ಟಮ್ಸ್ನ ನಾನು ಇಗ್ನೋರ್ ಮಾಡ್ಬೋದು?
ಸರ್ಜರಿ ಆದಮೇಲೆ ನಿಮಗೆ ಅಕಸ್ಮಾತ್ ಮೂಗಿಂದ ಜಾಸ್ತಿ ರಕ್ತ ಬರ್ತಾ ಇದ್ದರೆ ಆವಾಗ ಬರಬೇಕಾಗ್ಬೋದು. ಅಕಸ್ಮಾತ್ ಜ್ವರ ಏನಾದರೂ ಬಂತು ಅಂದರೆ ಬರಬೇಕಾಗ್ಬೋದು. ಇಲ್ಲ ಅಂದರೆ ಎಲ್ಲ ಸರಿ ಹೋಗ್ತದೆ. ಚೂರು ಚೂರು ಬ್ಲೀಡಿಂಗ್ ಇದ್ದೇ ಇರ್ತದೆ, ಅದು 2ರಿಂದ 3 ದಿವಸ ಇರ್ತದೆ. ಅದ್ರ ಬಗ್ಗೆ ಭಯ ಬೀಳೋದೇನಿಲ್ಲ, ಅದು ಸುಮ್ಮನೆ ಅದು ಒರೆಸ್ಕೊಂಡ್ರೆ ಸಾಕು, ಸರಿ.
ಚಿಕಿತ್ಸೆಯ ನಂತರ ಸ್ನಾನ ಮಾಡ್ಬೋದಾ, ಮುಖ ತೊಳಿಬೋದಾ, ಬೇರೆ ಏನಾದರೂ ಪ್ರಿಕಾಷನ್ಸ್ ತಗೋಬೇಕಾಗತ್ತಾ?
ಸರ್ಜರಿ ಆದಮೇಲೆ ನಿಮಗೆ ಬ್ಯಾಂಡೇಜ್ ಇರಲ್ಲ, ಕಟ್ ಇರಲ್ಲ, ಹೊಲಿಗೆ ಇರಲ್ಲ, ಏನೊಂದು ಇರಲ್ಲ. ಸೊ ನೀವು ಎಲ್ಲ ಮಾಡ್ಬೋದು.
ಸ್ನಾನ ಮಾಡ್ಬೋದು, ಸ್ವಿಮ್ಮಿಂಗ್ ಹೋಗ್ಬೋದು, ಎಲ್ಲ ಮಾಡ್ಬೋದು. ಒಂದೇ ಒಂದು ರೆಸ್ಟ್ರಿಕ್ಷನ್ ಏನು ಅಂದರೆ ಫ್ಲೈಟಲ್ಲಿ ಹೋಗೋಕೆ ಆಗಲ್ಲ 7 ದಿವಸ. ಅದು ಒಳಗಡೆ ಸ್ಪ್ಲಿಂಟ್ ಹಾಕಿರೋವರೆಗೂ. ಆ ಸ್ಪ್ಲಿಂಟ್ ತೆಗೆದಾದ್ಮೇಲೆ ನೀವು ಏನು ಬೇಕಾದರೂ ಮಾಡ್ಬೋದು.
ಸರ್ಜರಿಯ ನಂತರ ನನ್ನ ಡೈಲಿ ಆ್ಯಕ್ಟಿವಿಟೀಸ್ಗೆ ನಾನು ವಾಪಸ್ ಹೋಗ್ಬೋದಾ, ಓಡಾಡ್ಬೋದಾ?
ಸೊ ನಿಮಗೆ ಸರ್ಜರಿ ಆದಮೇಲೆ ನಿಮಗೆ ಏನೊಂದು ರೆಸ್ಟ್ರಿಕ್ಷನ್ ಇರಲ್ಲ, ಎಲ್ಲ ಕೆಲಸಗಳು ಮಾಡ್ಬೋದು. ಮನೆ ಕೆಲಸ ಮಾಡ್ಬೋದು, ಕಂಪ್ಯೂಟರ್ ಕೆಲಸ ಮಾಡ್ಬೋದು, ಎಲ್ಲ ಕೆಲಸಗಳು ಮಾಡ್ಬೋದು. ಏನೊಂದು ರೆಸ್ಟ್ರಿಕ್ಷನ್ ಇರಲ್ಲ ನಿಮಗೆ. ಇನ್ಫ್ಯಾಕ್ಟ್ ಚೆನ್ನಾಗಿ ಎನರ್ಜಿ ಇರ್ತದೆ, ಎಲ್ಲ ಓವರ್ ಆಲ್ ಬೆಟರ್ ಆಗ್ತೀರ.
ಸರ್ಜರಿಯ ನಂತರ ಯಾವ ಥರದ ಊಟ, ತಿಂಡಿ ಅಥವಾ ಡಯಟ್ನ ಫಾಲೋ ಮಾಡಬೇಕಾಗ್ತದೆ?
ಸರ್ಜರಿ ಆದ ನಂತರ ನಿಮಗೆ ಎಲ್ಲ ನಾರ್ಮಲಾಗಿ ತಿನ್ಬೋದು, ಏನೂ ಪ್ರಾಬ್ಲಮ್ ಇರಲ್ಲ. ನಿಮಗೆ ಬಿಫೋರ್ ಸರ್ಜರಿ ಪ್ರಿಸ್ಕ್ರಿಪ್ಷನ್ ಒಂದು ಕೊಟ್ಟಿರ್ತೀನಿ. ಆ ಪ್ರಿಸ್ಕ್ರಿಪ್ಷನಲ್ಲಿ ಇನ್ಸ್ಟ್ರಕ್ಷನ್ಸ್ ಇರ್ತದೆ. ಆ ಇನ್ಸ್ಟ್ರಕ್ಷನ್ಸ್ ಫಾಲೋ ಮಾಡೋದು ಮಾಡ್ತಾ ಇದ್ರೆ ಸಾಕು. ಅದು ಬಿಟ್ಟರೆ ಬೇರೆ ಏನು ಎಕ್ಸ್ಟ್ರಾ ಬೇಕಾಗಿಲ್ಲ.
ಸರ್ಜರಿ ಆದ ತಕ್ಷಣವೇ ಯಾವುದಾದ್ರೂ ಇನ್ಫೆಕ್ಷನ್ ಆಗುವ ಚಾನ್ಸಸ್ ಅಥವಾ ಏನಾದರೂ ಸಿಂಪ್ಟಮ್ಸ್ ಬರ್ಬೋದು ಅನ್ನೋಂಥದ್ದು ಇದೆಯಾ?
ಸರ್ಜರಿ ಆಗಿದ ತಕ್ಷಣ ನೀವು ಹೊರಗಡೆ ಹೋಗಬೇಕು ಅಂದರೆ ಮಾಸ್ಕ್ ಹಾಕ್ಕೊಂಡು ಓಡಾಡಿ. ವಾಷಿಂಗ್ ಮಾಡೋದು ಮೂಗುದು ಇಂಪಾರ್ಟೆಂಟ್. ಅವೆರಡು ಕರೆಕ್ಟಾಗಿ ನೋಡ್ಕೊಂಡಿದ್ರೆ ಏನು ಪ್ರಾಬ್ಲಮ್ ಆಗಲ್ಲ.